ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಜನರಿಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಅನ್ನ ತಿಳಿದ್ರೆ ನೋಡಿದ್ರೆ ಖುಷಿ ಆಗುತ್ತೆ. ದಿಲೀಪ್ ಶೆಟ್ಟಿ ಖುಷಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. Neenadheena ಧಾರಾವಾಹಿ ಪ್ರೀತಿಯ ಹೊಸ ಅಧ್ಯಾಯ ಇದು ಇನ್ನೂರು ಸಂಚಿಕೆಗಳನ್ನ ಇದೀಗ ಪೂರ್ತಿ ಮಾಡ್ಕೊಂಡಿದೆ. ಹೊಸ ಅಧ್ಯಾಯ ಅಂತ ಏನು ಸ್ಟಾರ್ಟ್ ಆಯಿತು, ಅದು ಶುರುವಾಗಿ ಇನ್ನೂರು ಸಂಚಿಕೆಗಳು ದಾಟಿ ಯಶಸ್ವಿಯಾಗಿ ಮುನ್ನೋಗುತ್ತಿದೆ. ಇನ್ನ ಕೂಡ ಹಲವಾರು ಸಂಚಿಕೆಗಳು ಕೂಡ ಬರಲಿ ಅಂತ ವಿಶ್ ಮಾಡಿ. ಈ ಒಂದು ಧಾರಾವಾಹಿಗೆ ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಧಾರಾವಾಹಿ ಮಧ್ಯದಲ್ಲಿ ಮುಗಿಯುತ್ತೆ ಅಂತ ಅನ್ಕೊಂಡ್ರು, ಮತ್ತೆ ಹೊಸ ಅಧ್ಯಾಯದ ಮೂಲಕ ಹೊಸ ಕಥೆಯಲ್ಲಿ Neenadheena ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತಾ ಹೋಯಿತು. ಅದು ಇನ್ನೂರು ಸಂಚಿಕೆಗಳು ಕೂಡ ಪೂರೈಸ್ಕೊಂಡಿದೆ. ತುಂಬಾ ಚೆನ್ನಾಗಿ Vikram vedha ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಪ್ರಮುಖವಾದಂತಹ ಪಾತ್ರಧಾರಿಗಳು ಹೀರೋ ಮತ್ತೆ ಹೀರೋಯಿನ್. ಇನ್ನುಳಿದ ಸಹಕಲಾವಿದರು ಪೋಷಕ ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸ್ಟೋರಿ ಕಥೆಯು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ನೆಚ್ಚಿನ ಫೇವ್ರೆಟ್ ಧಾರಾವಾಹಿ ಇದು. ಅನೇಕ ವರ್ಷಗಳಿಂದ ಧಾರಾವಾಹಿ ಬರ್ತೇವೆ, ಸುಮಾರು ಒಂದು ಮೂರ್ನಾಲ್ಕು ವರ್ಷ ಅಂತ ಅನ್ಬೋದು. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಟಿ ಆರ್ ಪಿಯಲ್ಲೂ ಸಹ ಮುಂಚೂಣಿಯಲ್ಲಿರುವಂಥ ಒಂದು ಪ್ರಾಜೆಕ್ಟ್ ಧಾರಾವಾಹಿ ಇದು. ದಿಲೀಪ್ ಅವರು ಕನ್ನಡ ಮಾತ್ರವಲ್ಲದೆ ತೆಲುಗಿನಲ್ಲಿಯೂ ಕೂಡ ಬ್ಯುಸಿ. ಹೈದರಾಬಾದ್ ಶೂಟಿಂಗ್ ಮುಗಿಸ್ಕೊಂಡು ಬೆಂಗಳೂರಿಗೂ ಕೂಡ ಬಂದು ಶೂಟಿಂಗನ್ನು ಮಾಡ್ತಾರೆ. ಆ ರೀತಿ ಮತ್ತೆ ಡ್ಯಾನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್, ಎಕ್ಸ್ಪ್ರೆಷನ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.